Hey guys, welcome back to new vlog. Guys, ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಇವತ್ತು ನಮ್ಮ ಮಮ್ಮಿನೂ ಅಪ್ಪ ಇಬ್ಬರು ಬರ್ತಿದ್ದಾರೆ. ನಮ್ಮ ಮಮ್ಮಿ ಔಟ್ಫಿಟ್ ಹೆಂಗಿದೆ ನೋಡಿ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನಮ್ಮ ಮಮ್ಮಿ ಔಟ್ಫಿಟ್ ಹೆಂಗಿದೆ? ಸೂಪರ್ ರೂಪಾ. ಈ ಕಡೆ ಮಾಸೂರು ಬೆಳಕಿಗೆ ಮಲ್ಲಿಗೆ ಹೂವು ಹಾಕೊಂಡು, ಹೂವ ರೋಜಾ ಹೂವ ಟ ಟ ಟ ಹೂವ ನನ್ನ ಜೀವ.
ಬಾಟ್ಲಿ ನೀರದ್ನ ಇಲ್ಲೇ ಬಾಟ್ಲಿ ನೀರ
ಅಮ್ಮ, ಒಂದು ನಿಮಿಷ ಮಾತಾಡಕ್ ಬಿಡಮ್ಮ. ಯಾಕಮ್ಮ ಹಿಂಗೆ ಕೆಲಸ ಹೇಳ್ತೀರಾ? ಏನು ಬರೀ ಕೆಲಸ ಹೇಳೋದೆ, ಅದು ಮಾಡು, ಇದು ಮಾಡು, ಇದು ಮಾಡು, ಅದು ಮಾಡು ಅಂತ ಒಂದು ನಿಮಿಷನೂ ಸುಮ್ಮನಿರಲ್ಲ. ನಮ್ಮ ಜಟಾಯು ಇಲ್ಲೇ ಇದೆ, ನನ್ನ ಜಟಾಯು. ಅಮ್ಮ ಮುಂದೆ ಪೂಜೆ ಮಾಡ್ತಾ ಇರೋದು, ಹಿಂದೆ ಹಿಂಗಾಡೋದು ಮಾಡಿಸ್ಕೊಳ್ಳೋದು ಗ್ಯಾರಂಟಿ. ಹಿಂಗೆ ಆಡಿದ್ರೀಗ ಸಕ್ಕದಾಗಿ ಕಾಣಿಸ್ತಿದ್ದೀರಾ ಕಣಮ್ಮ. ಅಮ್ಮ, ಇನ್ನೊಂದ್ಸಲ ನೋಡ್ಬಿಡಿ.
ನೆಲ್ಲಿಯೋ.
ನಮ್ಮ ಮನೆ ಲಕ್ಷ್ಮಿ ಬಲಗಾಲ ಹಿಡ್ಕೊಂಡು ಹೋಯ್ತು. ಇದು ನಮ್ಮ ಜಟಾಯುಗೆ ಏನು ದೃಷ್ಟಿ ಆಗ್ಬಿಡುತ್ತೆ ಅಂತ ಆಂಜನೇಯನ ಅಂತರ ಹಾಕ್ಸಿದ್ದೀನಿ. ಕೇಸರಿ ಇರ್ಬೇಕು ಯಾವತ್ತು. ವಾಮಪ್ ಗಿಡ ಅಂತ ಈಗ ತೆಗ್ದೆ. ಒಂದು ರೌಂಡ್ ಸುಮ್ಮನೆ ಹೋಗಿದ್ದು ಬರೋದಾ ಅಂತ. ಹಿಂಗೆ ಲುಕ್ ಹಿಂಗೆ ಕಾಣಿಸ್ತೈತಲ್ಲ. ಏನ ಏನು ತರಬೇಕು?
ಇಲ್ಲ ಈಗ
ಹಾಲು, ಕಾಫಿ ಪುಡಿ.
ಹಾಲು ಕಾಫಿ ಪುಡಿ.
ಕಾಫಿ ಪುಡಿ ಯಾವುದು?
ನೋಡು, ಕಾಸು ಹೆಂಗೆ ಕೊಟ್ಟವಳೆ, ಹತ್ಲಂತ ಕಾಪಿ ಕುಡಿ ಅಂತ.
ಏನಮ್ಮ?
ಕಾಸು ನೋಡೆ.
ಕಾಸು 50 ರೂಪಾಯಿ ಪೈಸಾ.
ಹಾಂ, ಅದೇ ನಾನೇನೇನಂದೆ, ಕಾಸು ಕೊಟ್ಟವಳೆ ಕಾಪಿ ಕುಡಿ ಅಂತ.
ಕಾಫಿ ಪುಡಿ.
ನಡಿ ಹಂಗಾರೆ, ಬರ್ತೀನಿ.
ಬತ್ತಿ ಬಿಡಿ, ಹೋಗಿ ಹೋಗಿ ಬರ್ತೀನಿ ನಾನು.
ನಡಲ್ಲಿ ಹೆಂಗೆ ಹೊಂಟೈತೆ ನೋಡು.
ಇದು ಏನು ಆಂಟಿ? ಹೊರಟಿದ್ದೀವಿ ಇವಾಗ. ಎಷ್ಟು ಟೈಮ್ ಇವಾಗ? ಟೈಮು 6:45. ಸೇಮ್ ನೆನ್ನೆ ಹೆಂಗಿತ್ತು ಹಂಗೇನೆ ಸೇಮ್.
ಹಂಗೆ ಇತ್ತು. ಆ ಮೈಕ್ ತಗೊಬರೋ ಕಾಂಪಿಟೇಷನ್ ಜಗಳ ಆಡ್ಕೊಂಡು
ಏನಕ್ಕೆ ನೆನ್ನೆ ಇರೋ ಥರ ಎನರ್ಜಿ ಇರ್ಬೇಕು ಇವಾಗ. ಅಮ್ಮು, ಏನಾಯ್ತು? ಯಾರೇನಾದ್ರು ಹೇಳು. ಯಾಕಮ್ಮು, ಏನಾಯ್ತಮ್ಮ? ರೋಹನ್ ಏನಾದ್ರು ಬೈದ್ನ ಹೇಳು.
ಸಮಾಧಾನ ಬಿಡು, ಚಿಕ್ಕೋಳಲ್ವಾ ಅವಳು.
ಯಾಕಮ್ಮ? What happen ಅಮ್ಮು? ನೀನು ಹಿಂಗೆಲ್ಲ ಇರಬಾರ್ದಮ್ಮ, ಫುಲ್ ಎನರ್ಜಿ ಆಗಿರ್ಬೇಕು ನೀನು ಅಮ್ಮು.
ಪೆಡಿಗ್ರಿ ಕೊಟ್ಟಿಲ್ಲ. ಪೆಡಿಗ್ರಿ, ಪೆಡಿಗ್ರಿ.
ನಾನು ಹೆಂಗ್ ಆಡ್ತಿದ್ದೆ, ಅನ್ನ ತಪ್ಪ ಟೀ ಅಂತ ಹೆಂಗ್ ಆಡ್ತಿದ್ದೆ, ಹಂಗೆ ಆಡ್ಬೇಕು ಇವಾಗ.
ಪೆಡಿಗ್ರಿ ಕೊಟ್ಟಿಲ್ಲ.
ಓ, ಪೆಡಿಗ್ರಿ ಕೊಟ್ಟಿಲ್ವಾ? ಪೆಡಿಗ್ರಿ ಕೊಟ್ಟಿಲ್ಲ ಇನ್ನ.
ಇವಾಗ ಹಾಲು ಕುಡಿಯೋ ಟೈಮ್.
ಹಾಲ್ಗೆ ಪೆಡಿಗ್ರಿ ಮಿಕ್ಸ್ ಮಾಡ್ಬಿಡು ಒಂಚೂರು. ಒಂಚೂರು ಕೊಟ್ಟರೆ ಒಂಚೂರು ಎನರ್ಜಿ ಬರ್ತದೆ.
ನಿಮ್ಮ ಮಮ್ಮಿ ಅಷ್ಟು ಹಿಂಸೆ ಕೊಟ್ಬಿಟ್ಟು.
ಆ ಮಗಿಗೆ ಹೊಟ್ಟೆ ಹಸ್ದ್ಬಿಟ್ಟೈತೆ. ಬಾಯ್ ಬಾಯ್. ಒಳ್ಳೆ ಕಾಫಿ ಆಯ್ತು. ಶಿಸ್ತಾಗಿ ಹೋಯ್ತಾ ಇರೋದೆ. ಬಿಸಿಲೈತೆ ಆಗ್ಲ. ಅಣ್ಣ ಮೈ ಕಡಪ್ಪ, ಈಗ ಸ್ಟಾರ್ಟ್ ಮಾಡ ಮೈಕ. ಹೇಳಿಲ್ವ ನಾನು ನಿನ್ನೆ? ಆಮಡ.
ನಿನ್ನಿಂದನೇ ಆಗಿರೋದು ಯಾರೆಲ್ಲ.
BR HILLS. क्या भाई, क्या भाई, क्या भाई, तुझे क्या कर रहे तो भैया?
तुम पागल की पज्जे पज्जी पज्जी।
हमको पागल क्या?
तुम पागल हो।
तुम पागल। तुमको तुमको पागल है।
तुम पागल हो। मैं बोल रहा हूँ ना।
ಈಗ ಎಂಟ್ರಿ ಕೊಟ್ಟಿದ್ದೀವಿ.
ಈ ಕಡೆ ಹುಲಿ ಚಿರತೆ ಎಲ್ಲ ತಗೋ.
ಓ, ಇಲ್ಲಿ ಹುಲಿ.
ಅಲ್ಲಿ ಮೇಲೆ ಚಿಟ್ಟೆ.
ಜಿಂಕೆ, ಆನೆ.
ಏನಾರ ಸಿಕ್ಕಿದ್ರೆ ಇದ್ ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ?
ತಿನ್ಸಂಗಿಲ್ಲ ಏನು.
ನಿನ್ನೆ ಕೊಟ್ಬಿಡ್ತೀವಲ್ಲ.
ತಿನ್ಸಂಗಿಲ್ಲ ಅಂದ್ರೆ.
ಪಾಪ ಅದಕ್ಕೆ ಆಹಾರನಾರಾಗಲಿ ಅಲ್ವಾ, ನಿನ್ನೆ ಕೊಡೋಣ. ಇಲ್ಲಿಂದ ಸ್ಟಾರ್ಟ್ ಇವಾಗ.
ಕರ್ಕ ಬಂದಿದ್ದು.
ನಿಮ್ಮ ಮಮ್ಮಿ ಹನಿಮೂನ್ಗೆ ಇಲ್ಲೇ ಕರ್ಕೊಂಡ್ ಬಂದಿದ್ದ.
ಓ, ನಿಮಗೆ ನಿನ್ನ ಮಕ. ಅಯ್ಯೋ, ಬಂದು ಹೊಟ್ಟೆ ಊಟ ಕೊಡಿಸ್ಲಪ್ಪ, ದೇವಸ್ಥಾನ ಕಡೆ ತಿರ್ಗಿಸ್ಲ ನಾನು.
ಅಲ್ಲೇ ಊಟ ಇರೋದು.
ಫೈನಲಿ ಬಂದಿದ್ದೀವಿ ಬೆಟ್ಟಕ್ಕೆ. ಫುಲ್ ಸುಸ್ತಾಗ್ಬಿಟ್ಟಿದೆ ಮಗು, ಚಳಿ ಚಳಿ ಅಂತೆ.
ಜರ್ನಿಲಿ ಹಿಂಗ್ ಆಯ್ತದ್ರಿ ಮನೆ.
ಮೇಡಮ್ ಅವ್ರಿಗೆ ತುಂಬ ಹೊಟ್ಟೆ ಹಸಿತೈತಂತೆ. ಅವ್ರಿಗೆ ಮೇಡಮ್ ಹತ್ರಪ್ಪ ಅತ್ತಿ ನಮಸ್ಕಾರ ಮಾಡ್ಕೊಂಡು. ಅದೇನೋ ಕಣ ಬೇರು ಎಣ್ಣೆದು ತಲೆಗೆ ಹಾಕೊಳ್ಳೋಕೆ. ಆಂಟಿ, ಇದು ಏನಿದು ಇದು?
ತಲೆಗೆ ಹಾಕೋದು ತಂಪಾಗೋದು, ಕೂದಲು ತಲೆ ಕಮ್ಮಿಯಾಕಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಹಾಕೋದು.
ಗೋವಿಂದ ಗೋವಿಂದ ಸ್ವಾಮಿ, ಗೋವಿಂದ ಗೋವಿಂದ. ಇದೆ ನೋಡಿ ದೇವಸ್ಥಾನ.
ಈಗ 3-4 ಡೇಸ್ ಬ್ಯಾಕು ಜಾತ್ರೆ ನಡೀತಂತೆ ಫುಲ್. ಅದಕ್ಕೆ ನೆಲ ಎಲ್ಲ ಫುಲ್ ಹೆಂಗಾಗ್ಬಿಟ್ಟೈತೆ. ಉತ್ಸವ, ಬ್ರಹ್ಮೋತ್ಸವ ನಡೀತಿದೆ.
ಬ್ರಹ್ಮೋತ್ಸವ.
ನಾವು ಮುಗಿದ್ಮೇಲೆ ಬಂದಿದ್ದೀವಿ. ನಡಿವಾಗ ಬಂದಿದ್ದಿದ್ರೆ ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಇವತ್ತು ಹೆಂಗೋ ಫ್ರೀ ಆಗಿದೆ.
ನನ್ನ ತಮ್ಮ ಎಲ್ಲ ಗೋವಿಂದ ಥರ ಈ ಥರ ಬರೆದ್ರೆ, ನನ್ನ ತಮ್ಮ RCB ಅಂತ ಬರ್ದವನೆ. ಅಯ್ಯೋ, View point
Monkey.
Monkey guys, view ಮಾತ್ರ ಕ್ರೇಜಿ.
ಹಾಯ್.
ಹಾಯ್ ದೊಡ್ಡಪ್ಪ, ಓ ನಮ್ಮ ಅಪ್ಪನ ಸೆಲ್ಫಿ ತಗತ. ಜೈ ಶ್ರೀರಾಮ್. ಹಾಂ ಬನ್ನಿ ಸರ್, ಬನ್ನಿ ಇಲ್ಲಿ, ಈ ಕಡೆ ಬನ್ನಿ. ಅಲ್ಲಿ ದರ್ಶನ ಆಯ್ತಾ ಮಮ್ಮಿ? ಈ ಸೀರೆ ಚೆನ್ನಾಗಿ ಕಾಣಿಸ್ತಿದೆ ಕಣಮ್ಮ. ಏನಕ್ಕೆ ನಾಚ್ಕೋತೀರಾ?
ಬೀಳ್ಸ್ಬಿಟ್ಟಿಯ ಹೆಂಗಾರ?
ಬೀಳ್ಸಲ್ಲ, ಏನಕ್ಕೆ ನಾಚ್ಕೋತೀರಾ?
ನಾನೇ ಕಾಸ್ಕೊಳ್ಳೋಣ.
ಹ್ಞೂ, ಮತ್ತೆ ಏನು ಸಮಾಚಾರ?
ಹೇಳ್ಬೇಕು.
ಹೆಂಗಿತ್ತು ಬೆಟ್ಟ?
ಸೂಪರ್.
ಸೂಪರ್ ಆಯ್ತಲ್ವ? ಇನ್ನು ಸ್ವಲ್ಪ ಬೇಗ ಬರ್ಬೇಕು ನೆಕ್ಸ್ಟ್. ಇನ್ನೊಂದೇನು ಗೊತ್ತಾ, ಈ ವಿಡಿಯೋದಲ್ಲಿ ಸಾಕ್ಷಿ ಆಗಲಿ, ನಾನು ನೀವು ಇಬ್ಬರು ಗಾಡೀಲಿ ಬರೋದು ಅಂತ, ನಮ್ಮ ಗಾಡೀಲಿ ಇಲ್ಲಿಗೆ.
ಆಯ್ತು.
ಹಾಂ ಗೈಸ್, ಹೊಟ್ಟೆ ಹಸಿತಿತ್ತು, ಮಯೂರ ಹೋಟೆಲ್ಗೆ ಬಂದಿದ್ದೀವಿ ಇಲ್ಲೇ ದೇವಸ್ಥಾನದ ಹತ್ರ. ಫಸ್ಟು ಬೇಗ ತಿಂಡಿ ತಿನ್ನಬೇಕು. ನಮ್ಮಮ್ಮ ಅಂತೂ ಫುಲ್ಲು ತುಂಬ ಎನರ್ಜಿ ಫುಲ್ ಡ್ರೈನ್ ಆಗ್ಬಿಟ್ಟೈತೆ, ಫುಲ್ ಡ್ರೈನ್ಡ್ ಔಟ್ ಆಗ್ಬಿಟ್ಟೈತೆ. ನೋಡಿ ಅಲ್ಲಿ ಹೆಂಗೆ ಅವಳು ಅವಳಾಗಿಲ್ಲ, ಹಸಿವಾದರೆ ಅವಳು ಅವಳಾಗಿರಲ್ಲ ಅಲ್ವಾ ಅಮ್ಮ? ಹಸಿವಾದರೆ ನೀನು ನೀನಾಗಿರಲ್ಲ ಅಲ್ವಾ? ಹೇಳ್ಬಿಡು ಒಂದ್ಸಲ ಹ್ಞೂ ಅನ್ನೋ. ಗೈಸ್ ತಿಂಡಿ ತಿಂತಾಯಿದ್ದೀವಿ. ಏನಂದರೆ ವೀಡಿಯೋ ಮಾಡೋದೇ ಮರ್ತ್ಬಿಟ್ಟೆ, ಹೊಟ್ಟೆ ಹಸ್ತಿತ್ತು ಚೆನ್ನಾಗಿ, ಅದಕ್ಕೆ ವೀಡಿಯೋನೇ ಮಾಡಿಲ್ಲ. ಅಲ್ಲಲ್ಲಲ್ಲೇ.
Hello
ಇಲ್ಲಿ ಕೇಕ್
ಗೈಸ್ ತಿಂಡಿ ಎಲ್ಲ ಆಯಿತು.
hello hello hello
ಹೊಡಿಬೇಕು, ಅಲ್ಲಿ ಬೋರ್ಡ್ ಬರ ಇಲ್ಲೇನಾ
German ಈ ಹುಡ್ಗಿಗೆ
hello.
ಸುಮ್ಮನಿರ ನಿಮಿಷ.
ಜಾಸ್ತಿ ಪೆಡಿಗ್ರಿ ಹಾಕ್ಬಿಟ್ಟಿದೀವಿ.
ಈಗ ಏನು ಗೊತ್ತಾ, ಇಷ್ಟೊತ್ತಂಗೆ ಚೆನ್ನಾಗೇ ಇದ್ಲು, ಹೊಟ್ಟೆ ತುಂಬ ಹೊಟ್ಟೆ ಹಸ್ತಿತ್ತಲ್ಲ, ಮೇವು ಕೊಟ್ಟಾಯ್ತು, ಮೇವು ತಿಂದ್ಲು, ಈಗ ಜಾಸ್ತಿ ಆಡ್ತಾವಳೆ, ಫುಲ್ ಎನರ್ಜಿ ಬಂದ್ಬಿಡ್ತು ಇವಾಗ.
ಜಾಸ್ತಿ ಮಿಲ್ಕ್ ಜ್ಯೂಸ್ ಹಾಕ್ಬಿಟ್ಟು.
ಈಗ ಎಲ್ಲಿಗೆ ಹೋಯ್ತಿರೋದು?
ಮಿನುಗು ನೀನು ಮುಂಜಾನೆ ಬಿಸಿಲು.
ನಮ್ಮ ಫ್ಯಾಮಿಲಿಲಿ ಒಬ್ಳೆ ಸಿಂಗರ್ ಇರೋದು, ಇನ್ಯಾರು ಇಲ್ಲ. ಇವಳು ಒಬ್ಳೆ ಸಿಂಗರು.
ನಾಡು ನೀನು ಎನಿಸೋ ಸಂಜೆ ನೀನು ಎದೆಯ ಭೂಮಿಗೆ ಬೆಳಕು ನೀನೇ ನೀನಾದೆ ನೀನಾದೆ.
ಕಾಡಂದಿ ಕಾಡಂದಿ ಎಲ್ಲ.
ಫಾರೆಸ್ಟ್.
ಇವಾಗ ಕೆ ಗುಡಿಗೆ ಬಂದಿದ್ದಾವೆ ಗೈಸ್. ಕೆ ಗುಡಿ ಅಂತ ಪ್ಲೇಸು, ಅಲ್ಲಿ ಬಂದಿದ್ದೀವಿ ಇವಾಗ. ಎಂಟ್ರೆನ್ಸ್ ಹಿಂಗೈತೆ. ಹೆಂಗೈತಲ್ಲ, ಸಕ್ಕತ್ತಾಗೈತೆ ಈ ಮರ ಹತ್ರ. ಬೈಕ್ ತಂದ್ಬಿಟ್ರೆ ಒಳ್ಳೆ ಫೋಟೋಶೂಟ್ ಮಾತ್ರ. ನೆಕ್ಸ್ಟು ಬರೋದ ನಾವೇ ಕಸಿನ್ಸು ಎಲ್ಲ ಎಲ್ಲ ಎಲ್ಲರೂ ಒಂದು ನಾಲ್ಕೈದು ಗಾಡಿ, ಬರೀ ಕಸಿನ್ಸೇ ಬಂದರೆ ಏನು ಮಸ್ತ್ ಇರ್ತದೆ ಗೊತ್ತಾ?
ಕಸಿನ್ಸ್ ಗ್ಯಾಂಗ್ ಬಂದರೆ ಅಷ್ಟರಲ್ಲಿ ಯಾರು. ಹೌದು, ಸ್ಟೇ ಆಗಕ್ಕೆ ಸ್ಟೇನೂ ಇದೆ.
ಏನೋ ಪುಟ್ಟ? ಹ್ಞೂ,
ಬಂದು ಇದ್ಬಿಟ್ಟು ಹೋಗ್ಬೋದು.
ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತದೆ ಮಾತ್ರ. ಬೈಕಲ್ಲಿ ಅಂತ ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸು, ಕಾರಲ್ಲಿ ಅಷ್ಟಿರಲ್ಲ ಆ ಮಜಾ ಬಿಡುವರಿ.
ಗ್ಲಾಸಸ್ಸೇ ತರಲಿಲ್ಲ.
ಟುಡುಕ್ ಟುಡುಕ್.
ಗೈಸ್, ಸಫಾರಿ ಇದೆಯಂತೆ 3 ಗಂಟೆಗೆ ಅಲ್ಲಿ ಸಫಾರಿ ಜೀಪ್ 3 ಗಂಟೆಗೆ. ಬಟ್ ನಾವಿವಾಗ ಇರೋದು ಎಷ್ಟು ಗಂಟೆ ಇವಾಗ? 11 ಗಂಟೆ. 3 ಗಂಟೆ ಇಲ್ಲಿ ಇರೋಕ್ಕಾಗಲ್ಲ. ಸುಮ್ಮನೆ ಹಿಂಗೆ ನೋಡ್ಕೊಂಡು ಫೋಟೋ ಗಿಟೋ ತಗೊಂಡು ಹೋಗ್ಬೇಕಷ್ಟೇ ಈಗ. ಏನಾಯ್ತಂತ? ನಮಗೆ ಜಿಂಕೆ ಬೇಡ, ನಮಗೆ ಚಿರತೆ ತೋರಿಸು.
ಚಿರತೆ ಬನ್ನಿ ತೋರಿಸ್ತೀನಿ.
ಇದು ಮಾಡ ನಾನು ಇಲ್ಲಿಂದ ನಡ್ಕೊಂಡು ಆ ಮಧ್ಯಕ್ಕೆ ಹೋಗಿ.
ಕೋಲ್ಕರ್ ಅಂತೆ. ಎಷ್ಟು ಚೆನ್ನಾಗಿತ್ತಲ್ಲ ಕಾಡೊಳಗೆ ಈ ಥರ ಮನೆ ಒಳಗೆ, ಕಾಡು ಮನುಷ್ಯರ ಥರ. ಫುಲ್ ಸೈಲೆಂಟು, ಯಾವ ನಾಯ್ಸ್ ಇಲ್ಲ, ಏನಿಲ್ಲ, ಬರೀ ಬರೀ ಬರ್ಡ್ಸ್ದು ಸೌಂಡ್ ಅಷ್ಟೇ. ಸಕ್ಕತ್ತಾಗೈತೆ ಮಾತ್ರ. ಇಲ್ಲೇ ಒಂದೆರಡು ದಿನ ಸ್ಟೇ. ಏನಂತೆ ಗೊತ್ತಾ? ಹಾಂ, ಜಿಂಕೆ. ನಮಗೆ ಜಿಂಕೆ ಬೇಡ, ಎಲಿಫೆಂಟ್ ಬೇಕು. ಗಳು ಹಂದಿ ಬೇಡ, ನಮಗೆ ಜಿಂಕೆ ಬೇಕು.
ಹಂದಿ ಬೇಕಾ? ಹಂದಿಗಳು.
ಜಿಂಕೆ ಇದೆಯಾ? ಅದೇ ಜಿಂಕೆ.
ಎಲ್ಲ
ಇಲ್ಲಿ ಹಂದಿ, ಕಾಡಂದಿ,
ಕಾಡಲ್ಲಿ ನಾವು
ಕಾಡಂದಿನೇ ಕಣಮ್ಮ.
ಒಟ್ನಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಸಖತ್ತಾಗೈತೆ.
ಮತ್ತೆ ಇನ್ನೊಂದೇನಂತ ಗೊತ್ತಾ, ಪರ್ ಹೆಡ್ಡು 7,000 ಅಂತೆ.
7,000
Stay with safari per head 7,000 ಅಂತೆ.
stay.
ನಾವು ಫಸ್ಟ್ ಟೈಮ್ ಬಂದಿರೋದು, ನಮಗೂ ಗೊತ್ತಿರಲಿಲ್ಲ.
ನೆಕ್ಸ್ಟ್ ಟೈಮ್ ಬಂದರೆ ವಿತ್ ಬರಬೇಕು.
ಹೌದು, ಒಂದು ಗ್ಯಾಂಗ್ ಇರಬೇಕು. ಬರೋಣ ನೆಕ್ಸ್ಟ್ ಟೈಮ್. ಸಖತ್ತಾಗೈತೆ ಪ್ಲೇಸ್ ಮಾತ್ರ.
ಅದು ಮಾನ್ಸೂನಲ್ಲಿ ಬರಬೇಕು.
ಹೌದು, ಆಗ ಇನ್ನೂ ಮಸ್ತು. ನನಗೆ ಸಮ್ಮರ್ ಥರ ಫೀಲೇ ಇಲ್ಲ. ಸೆಕೆ ನಮ್ಮ ಮನೇಲೆಲ್ಲ ಫುಲ್ ಸೆಕೆ ಸೆಕೆ. ಇಲ್ಲಿ ಬಂದರೆ ಒಂಚೂರು ಬಿಸಿಲಿಲ್ಲ, ಫುಲ್ ಗ್ರೀನರಿ, ಸಖತ್ತಾಗೈತೆ. ಅಂದ್ರೆ ಈ ಅಲ್ಲೇನೋ ಇದೆ ಅಲ್ವಾ, ಹೋಗೋದ?
ಚೈನಾದ ಟ್ರಾಪಿಕಲ್ ಏಷ್ಯಾ ಅಂತ.
ಏಜ್ ಇದು 1910ರಲ್ಲಿ ನೆಟ್ಟಿರೋ ಮರ ಇದು. ಹೆಂಗೈತೆ ಇಲ್ಲಿ.
ಅದು.
ಗೈಸ್, ನಂಜನಗೂಡಿಗೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಎಷ್ಟು ರಶ್ ಐತೆ. ಹುಣ್ಣಿಮೆ ಬೇರೆ ಇವತ್ತು, ಫುಲ್ ರಶ್ಶು.
ಏನ ರಶ್.
ನಾವಿವಾಗ ಹೋದ್ರೆ ದರ್ಶನ ಮಾಡೋಕ್ಕೆ ಒಂದು ಕಾಲು ಟೈಮು, ಒಂದು 4 ಗಂಟೆ ಆಗುತ್ತೆ.
ಕಾಲೆಲ್ಲ ಬೆದ್ದು.
ಅಮ್ಮೋ, ಏನು ಹೇಳ್ತೀಯ ಇದಕ್ಕೆ?
ಆಗಲ್ಲ ಕಣ್ರಪ್ಪ.
ಎರಡು ಡೈರಿ ಮಿಲ್ಕ್ ಬೇಕೀಗ, ಪೆಡಿಗ್ರಿ ಬೇಕಾ? ಅಲ್ಲಿ ಅಯ್ಯೋ
ಜೋರು ಜೋರು
ಅಪ್ಪಾ, ಅಲ್ಲಿ ಹೋದಾಗ ನಮ್ಗೊಂಚೂರು ಸೆಕೆ ಸೆಕೆ ಅಂತ ಫೀಲೇ ಆಗಲಿಲ್ಲ.
ಇಲ್ಲಿ ಇವಾಗ
ಇಲ್ಲಿ ಆಗಲೇ ಸ್ಟಾರ್ಟ್ ಆಯಿತು ಸೆಕೆ ಹೆವಿ. ಇಷ್ಟೊಂದು ರಶ್ ಇವತ್ತು, ಹುಣ್ಣಿಮೆ, ತುಂಬ ರಶ್ ಇದೆ.
ಸೈಡಲ್ಲಿ ಹೋಗಿ, ದಯವಿಟ್ಟು ಎಲ್ಲ ಸೈಡಲ್ಲಿ ಹೋಗಿ.
ದಯವಿಟ್ಟು ಸೈಡ್ ಮಾಡ್ಕೊಂಡು ಒಂಚೂರು ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಳ್ಳಿ ಪ್ಲೀಸ್. ಇಲ್ಲಿ ಮಗು ತುಂಬಾ ಎಮರ್ಜೆನ್ಸಿ ಆಗ್ಬಿಟ್ಟಿದೆ.
ಹೊಟ್ಟೆ ನೋವು ಬರ್ತದೆ.
ಒಂಚೂರು ಹಂಗೆ ಟ್ರಾಫಿಕ್ ಕ್ಲಿಯರ್ ಮಾಡಿ, ಹಂಗೆ ಒಂಚೂರು ಸೈಡ್ ಸೈಡ್ಗೆ.
ಸ್ಕೂಟರ್ ಹೂವು
ಇದು ಸ್ಕೂಟರ್, ನಿಧಾನ ಕೊಡಡಿ, ನಿಧಾನ ಕೊಡಡಿ, ವೆಹಿಕಲ್ಸ್ ತುಂಬಾ ಇದೆ, ನಿಧಾನ.
ಮಲ್ಲಿಗೆ ಹೂ ನೋಡಿದ್ರೆ ಆಂಟಿ ಸ್ವಲ್ಪ ಸೈಡ್.
ಇಲ್ಲ, ಮಲ್ಲಿಗೆ ಹೂವು ಇಲ್ಲೂ ಬೇಡ ಈಗ ಈ ಟೈಮಲ್ಲಿ. ಎಲ್ಲ ಬಾಡೈತೆ, ಬಿಸಿಲು. ಮಲ್ಲಿಗೆ ಹೂವು ಎಲ್ಲ ಮಾನ್ಸೂನಲ್ಲಿ ಇಟ್ಕೊಳ್ರಿ, ಏನೇ ಹೇಳಿ ಅಲ್ವಾ? ನೀಟಾಗಿ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡಿ ಈಗ.
ಅಯ್ಯ ಅಲ್ಲ, ಇನ್ನೊಂದು ಬಾಡ.
ಅಲ್ಲಿ ಸಾಹೇಬ್ರು ಬರ್ತಾರೆ, ಟ್ರಾಫಿಕ್ ಕ್ಲಿಯರ್ ಮಾಡಿ. ಸಾಹೇಬ್ರು ಬರ್ತಾರೆ ಅಲ್ಲಿಂದ, ನಮ್ಮ ಸಾಹೇಬ್ರು ಬರ್ತಾರೆ, ಮಲ್ಲಿಕ್ ಸಾಹೇಬ್ರು, ಕೆಂಪೇಗೌಡರು, ಮಲ್ಲಿಕ್ ಅವರು ಬರ್ತಾ ಇದಾರೆ.